Arjun sir, ನಿಮ್ಗೆ ಇನ್ನೊಂದು ಕಮೆಂಟ್ ಬಂದಿದೆ.
ಹ್ಮ್.
How did you get this idea of blending Tulu and Kannada?
ಹ್ಞೂ
ಏನಾದ್ರು ಏನಾದರೂ ಡಿಫ್ರೆಂಟಾಗಿ ಆಗಬೇಕು ಅಂತ ಯೋಚನೆ ಮಾಡ್ತಾ ಇದ್ವಿ. ಫಸ್ಟ್ ಇನ್ನೊಂದು ಥರ ಸಾಂಗ್ ಮಾಡಿದ್ವಿ. ಆಮೇಲೆ ಈ ಆಫ್ರೋ ಬರಬೇಕಾದ್ರೆ ಒಂದು ಏನಾದರೂ ಒಂದು ಸೌಂಡಿಂಗು ಸ್ವಲ್ಪ ಟ್ರೈಬಲ್ ಆಗಿರಬೇಕು, ಸಮ್ ನೇಟಿವ್ ಆಗೂ ಇರಬೇಕು, ಅದು ನಮ್ಮತನೂ ಇರಬೇಕು. I could Afro voices ಥರ ಏನಾದರೂ ಮಾಡ್ಬೋದಿತ್ತು ಸರ್, ಅರ್ಥನೇ ಆಗದಿರೋ ಜಿಬ್ರಿಷ್ ಮಾಡ್ಬೋದಿತ್ತು. ಬಟ್ ನಮ್ಮತನೂ ಒಂದು ಅದ್ರಲ್ಲಿ ಬೇಕಲ್ಲ ಅಂದ್ಬಿಟ್ಟು ಕನ್ನಡದಲ್ಲಿ ಸರಿ ಹೂ
ನಮ್ ತನ ಅಲ್ಲ, ಒಂದ್ ಏನೋ ಇಟ್ಟಿದ್ದೀರ, ನಾನು ಹೇಳ ನನಗನ್ಸಿರೋದು ಪುನೀತ ಅಂತ ಒಂದ್ ಹೆಸರಿಟ್ಟಿದ್ದೀರ ಅದ್ರೊಳಗಡೆ,
ಹೇಳಿ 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 ಕರೆಕ್ಟ್,
ಕರೆಕ್ಟ್ ಅಲ್ವಾ?
ನಿಜ ಸರ್. ಅದು ನನ್ಗೆ ಸುಮಾರು ಜನ ಹೇಳಿದ್ರು ಸರ್, ಇದ್ರಲ್ಲಿ ಪುನೀತ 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 ಅಂತ ಬರುತ್ತೆ ಸರ್.
ಹಾ ಅಲ್ವಾ, ಪುನೀತ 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 ಅಂತ ಅದೆಲ್ಲ ರೋಮಾಂಚನ ಆಗುತ್ತೆ ಆ ಹೆಸರು ಕೇಳಿದಾಗ ನೋಡಿ ಅಲ್ವಾ?
ಅದು ನೋಡಿ ತಾನಾಗೆ ಕೂಡ ಬಂದಿದೆ sir. To be very frank sir, ಅದು ತುಳು ಭಾಷೆ ಅದು.
ಹಾ
ಬಟ್ ಕನ್ನಡದವ್ರು ಯಾರೇ ನೋಡಿದ್ರು ಸರ್ ಅದು ಪುನೀತ ಪುನೀತ ಅಂತಿದೆ ಸರ್, ನಮ್ಗೆ ತುಂಬ ಇಷ್ಟ ಆಗುತ್ತೆ ಸರ್.
ಹಾ ತುಳುಲಿ ಏನ್ ಗುರು ಟೋಟಲ್ ಹೆಸರು ಅರ್ಥ?
ಸರ್ ಅದು ಜೀವನದ ನನಗೂ ನಿಶಾನ್ ರೈ ಬರ್ದಿರೋದು, ಬಟ್ ಸಮ್ಮರೈಸ್ ಮಾಡಿ ಹೇಳ್ಬೇಕಂದ್ರೆ ಜೀವನದೆಲ್ಲ ಟೆನ್ಷನ್ ಬಿಟ್ಬಿಟ್ಟು ಎಲ್ಲಾನು ಪಾಸಿಟಿವ್ ಆಗಿ ತಗೊಂಡು ಬನ್ನಿ, ಎಂಜಾಯ್ ಮಾಡಿ ಲೈಫ್ನ, ಇರೋಷ್ಟು ದಿನ ಖುಷಿಯಾಗಿರಿ.
ಸೂಪರ್.